ನಮಸ್ಕಾರ ಗೆಳೆಯರೆ, ಯೋಗಿ ಅಂದ್ರೆ ನಮ್ಗೆಲ್ಲ ನೆನಪಾಗೋದು ದುನಿಯಾ ಚಿತ್ರದ ಲೂಸ್ ಮಾದ ಪಾತ್ರ. ಆದ್ರೆ ಈಗ ಬರ್ತಿರೋ ಕಿಂಗ್ ಹಳೆಯ ಯೋಗಿನೂ ಅಲ್ಲ, ನಾವು ನೋಡಿರೋ ಸಾಧಾರಣ ರೌಡಿಸಂ ಕತೆನೂ ಅಲ್ಲ. ಕಿಂಗ್ ಟೀಸರ್ ರಿಲೀಸ್ ಆಗಿದೆ. ಯೋಗಿಯವರ ಖಡಕ್ ಲುಕ್ ಹೇಗಿದೆ? ಬನ್ನಿ ರಿವ್ಯೂ ಮಾಡೋಣ. ಟೀಸರ್ನ ಹೈಲೈಟ್ಸ್ ವಿಷಯಕ್ಕೆ ಬರೋದಾದ್ರೆ, ಯೋಗಿಯವರ ಟ್ರಾನ್ಸ್ಫಾರ್ಮೇಶನ್. ಟೀಸರ್ನಲ್ಲಿ ಯೋಗಿಯವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಆ ಕಣ್ಣಿನ ತೀಕ್ಷ್ಣತೆ ಅದ್ಭುತವಾಗಿದೆ. ಲಾಂಗ್ ಹಿಡಿದು ಬರೋ ಆ ಸ್ಟೈಲ್ ನೋಡಿದ್ರೆ ಸ್ಯಾಂಡಲ್ವುಡ್ಗೆ ಒಬ್ಬ ಹಳೆಯ ಆಟಗಾರ ಹೊಸ ರೂಪದಲ್ಲಿ ಬಂದಾಗಿದೆ. ರಗಡ್ ಆ್ಯಂಡ್ ರಾ ಮೇಕಿಂಗ್. ಈ ಸಿನಿಮಾದ ಸಿನಿಮ್ಯಾಟೋಗ್ರಫಿ ಬಗ್ಗೆ ಹೇಳಲೇಬೇಕು. ವಿಜುವಲ್ಸ್ ತುಂಬಾ ಡಾರ್ಕ್ ಮತ್ತು ಇಂಟೆನ್ಸ್ ಆಗಿದೆ. ಪ್ರತಿ ಫ್ರೇಮ್ ಕೂಡ ಒಂದು ಮಾಸ್ ಸಿನಿಮಾಗೆ ಬೇಕಾದ ಫೀಲ್ ಕೊಡುತ್ತೆ. ಟೀಸರ್ನ ಬಿಜಿಎಂ ಹೈಲೈಟ್. ಆಕ್ಷನ್ ಸೀಕ್ವೆನ್ಸ್ಗಳಿಗೆ ತಕ್ಕ ಹಾಗೆ ಮ್ಯೂಸಿಕ್ ಮೈ ಜುಮ್ ಎನ್ಸುತ್ತೆ. ಡೈಲಾಗ್ ಪಂಚ್. ಕಿಂಗ್ ಅಂದ್ರೆ ಬರೀ ಹೆಸರಲ್ಲ, ಅದೊಂದು ದರ್ಬಾರ್ ಅನ್ನೋ ಹಾಗೆ ಯೋಗಿಯವರ ಪ್ರೆಸೆನ್ಸ್ ಇದೆ. ಈ ಸಿನಿಮಾದಲ್ಲಿ ಯೋಗಿಯವರು ಒಬ್ಬ ಅಂಡರ್ ವರ್ಲ್ಡ್ ಕಿಂಗ್ ಆಗಿ ಕಾಣಿಸ್ಕೊಳ್ಬೋದು ಅನ್ನೋ ಮುನ್ಸೂಚನೆ ಸಿಕ್ಕಿದೆ. ಹೆಡ್ ಬುಷ್ ನಂತರ ಯೋಗಿಯವ್ರಿಗೆ ಇದು ದೊಡ್ಡ ಬ್ರೇಕ್ ಕೊಡೋ ಸಿನಿಮಾ ಆಗೋದ್ರಲ್ಲಿ ಅನುಮಾನ ಇಲ್ಲ. ಕಥೆಯಲ್ಲಿ ಏನೋ ಒಂದು ಸಸ್ಪೆನ್ಸ್ ಇಟ್ಟಿರೋ ಹಾಗೆ ಕಾಣಿಸ್ತಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಲೂಸ್ ಮಾದ ಯೋಗಿಯವರ ಕಿಂಗ್ ಟೀಸರ್ ಫ್ಯಾನ್ಸ್ಗೆ ಫುಲ್ ಮೀಲ್ದಿದ್ದ ಹಾಗೆ ಇದೆ. ನಿಮ್ಗೇನ್ ಅನ್ನಿಸ್ತು ಈ ಟೀಸರ್ ನೋಡಿ? ಯೋಗಿಯವರ ಈ ಹೊಸ ಅವತಾರ ಇಷ್ಟ ಆಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ ಗೆಳೆಯರೆ, ಯೋಗಿ ಅಂದ್ರೆ ನಮ್ಗೆಲ್ಲ ನೆನಪಾಗೋದು ದುನಿಯಾ ಚಿತ್ರದ ಲೂಸ್ ಮಾದ ಪಾತ್ರ. ಆದ್ರೆ ಈಗ ಬರ್ತಿರೋ ಕಿಂಗ್ ಹಳೆಯ ಯೋಗಿನೂ ಅಲ್ಲ, ನಾವು ನೋಡಿರೋ ಸಾಧಾರಣ ರೌಡಿಸಂ ಕತೆನೂ ಅಲ್ಲ. ಕಿಂಗ್ ಟೀಸರ್ ರಿಲೀಸ್ ಆಗಿದೆ. ಯೋಗಿಯವರ ಖಡಕ್ ಲುಕ್ ಹೇಗಿದೆ? ಬನ್ನಿ ರಿವ್ಯೂ ಮಾಡೋಣ. ಟೀಸರ್ನ ಹೈಲೈಟ್ಸ್ ವಿಷಯಕ್ಕೆ ಬರೋದಾದ್ರೆ, ಯೋಗಿಯವರ ಟ್ರಾನ್ಸ್ಫಾರ್ಮೇಶನ್. ಟೀಸರ್ನಲ್ಲಿ ಯೋಗಿಯವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಆ ಕಣ್ಣಿನ ತೀಕ್ಷ್ಣತೆ ಅದ್ಭುತವಾಗಿದೆ. ಲಾಂಗ್ ಹಿಡಿದು ಬರೋ ಆ ಸ್ಟೈಲ್ ನೋಡಿದ್ರೆ ಸ್ಯಾಂಡಲ್ವುಡ್ಗೆ ಒಬ್ಬ ಹಳೆಯ ಆಟಗಾರ ಹೊಸ ರೂಪದಲ್ಲಿ ಬಂದಾಗಿದೆ. ರಗಡ್ ಆ್ಯಂಡ್ ರಾ ಮೇಕಿಂಗ್. ಈ ಸಿನಿಮಾದ ಸಿನಿಮ್ಯಾಟೋಗ್ರಫಿ ಬಗ್ಗೆ ಹೇಳಲೇಬೇಕು. ವಿಜುವಲ್ಸ್ ತುಂಬಾ ಡಾರ್ಕ್ ಮತ್ತು ಇಂಟೆನ್ಸ್ ಆಗಿದೆ. ಪ್ರತಿ ಫ್ರೇಮ್ ಕೂಡ ಒಂದು ಮಾಸ್ ಸಿನಿಮಾಗೆ ಬೇಕಾದ ಫೀಲ್ ಕೊಡುತ್ತೆ. ಟೀಸರ್ನ ಬಿಜಿಎಂ ಹೈಲೈಟ್. ಆಕ್ಷನ್ ಸೀಕ್ವೆನ್ಸ್ಗಳಿಗೆ ತಕ್ಕ ಹಾಗೆ ಮ್ಯೂಸಿಕ್ ಮೈ ಜುಮ್ ಎನ್ಸುತ್ತೆ. ಡೈಲಾಗ್ ಪಂಚ್. ಕಿಂಗ್ ಅಂದ್ರೆ ಬರೀ ಹೆಸರಲ್ಲ, ಅದೊಂದು ದರ್ಬಾರ್ ಅನ್ನೋ ಹಾಗೆ ಯೋಗಿಯವರ ಪ್ರೆಸೆನ್ಸ್ ಇದೆ. ಈ ಸಿನಿಮಾದಲ್ಲಿ ಯೋಗಿಯವರು ಒಬ್ಬ ಅಂಡರ್ ವರ್ಲ್ಡ್ ಕಿಂಗ್ ಆಗಿ ಕಾಣಿಸ್ಕೊಳ್ಬೋದು ಅನ್ನೋ ಮುನ್ಸೂಚನೆ ಸಿಕ್ಕಿದೆ. ಹೆಡ್ ಬುಷ್ ನಂತರ ಯೋಗಿಯವ್ರಿಗೆ ಇದು ದೊಡ್ಡ ಬ್ರೇಕ್ ಕೊಡೋ ಸಿನಿಮಾ ಆಗೋದ್ರಲ್ಲಿ ಅನುಮಾನ ಇಲ್ಲ. ಕಥೆಯಲ್ಲಿ ಏನೋ ಒಂದು ಸಸ್ಪೆನ್ಸ್ ಇಟ್ಟಿರೋ ಹಾಗೆ ಕಾಣಿಸ್ತಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಲೂಸ್ ಮಾದ ಯೋಗಿಯವರ ಕಿಂಗ್ ಟೀಸರ್ ಫ್ಯಾನ್ಸ್ಗೆ ಫುಲ್ ಮೀಲ್ದಿದ್ದ ಹಾಗೆ ಇದೆ. ನಿಮ್ಗೇನ್ ಅನ್ನಿಸ್ತು ಈ ಟೀಸರ್ ನೋಡಿ? ಯೋಗಿಯವರ ಈ ಹೊಸ ಅವತಾರ ಇಷ್ಟ ಆಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.